ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರುವಾಯ ನಮಃ.
ಸಮಾಜದಲ್ಲಿ ಇಂದು ಅನೇಕ ದುರ್ಘಟನೆ, ಅನೀತಿ, ಅತ್ಯಾಚಾರ ಎಲ್ಲ ನಡೀತದೆ.
ಹ್ಞೂ ಸ್ಟಾರ್ಟ್ ಆಯ್ತು.
ಅದಕ್ಕೆ ಕಾರಣ ಏನು?
ಮೇಲೆ ಎಡ್ತಿದ್ದಾರೆ.
ಮಾನವನ ಮೂಲ ಸ್ವಭಾವದ ಆಸೆ. ಆ ಆಸೆಯಿಂದ ಮುಖ್ಯವಾಗಿ ಅರಿಷಡ್ ವರ್ಗಗಳಿಂದ, ಕಾಮ, ಕ್ರೋಧ, ಮದ ಮತ್ತು ಲೋಭದಿಂದ, ಈ ಅರಿಷಡ್ ವರ್ಗಗಳಿಂದ ಈ ಸಮಾಜದಲ್ಲಿ ಈ ಅರಿಷಡ್ಗಳನ್ನು ದೂರ ಮಾಡಬೇಕಂತೇಳಿ ಆರು
ನೆಕ್ಸ್ಟ್ ಸ್ವಲ್ಪ ಜೂಮ್ ಆಗಲಿ, ಜೂಮ್ ಮಾಡು.
ಅದರ ಸ್ವಲ್ಪ ಲೂಸ್ ಮಾಡಿಸ್ತಾರೆ, ರೊಟೇಟ್ ಲೂಸ್ ಮಾಡಿಸ್ತಾರೆ, ರೊಟೇಟ್
ಸಂಸ್ಥೆಯವರೊಡಗೂಡಿ ಈ ಯೋಜನೆ ಮಾಡಿದ್ದಾರೆ. ಸಮಾಜದಲ್ಲಿರುವ ಮನುಷ್ಯನಲ್ಲಿರುವ ಅರಿಷಡ್ಡನ್ನು ದೂರೀಕರಿಸಲು ಆರು ಸಂಸ್ಥೆಯವರು ಯೋಗ ಕಾರ್ಯಕ್ರಮ ಮಾಡ್ತಾರೆ.
ಟೈಟ್ ಮಾಡಿಸ್, ಕಟ್ ಕಟ್ ಅಂತ. ಹಾಂ, ಏನು ಕಟ್
ಈ ಕಾರ್ಯಕ್ರಮದಲ್ಲಿ ಆಯೋಜಿಸಿದ ಸಂಘಟಕರಿಗೆ ಮೊದಲು ಶರಣು ಶರಣಾರ್ಥಿಗಳು
ಹೈಲೈಟ್ ಮಾಡಿಸ್ತಾರೆ ಮುಖ.
ಇರುತ್ತಾ?
ಧನ್ಯವಾದಗಳು.
ಅವ್ರ ಮುಖ ಹೈಲೈಟ್ ಮಾಡ್ತಾರೆ.
ಮತ್ತೆ ಈ ಶಿಬಿರದಲ್ಲಿ ಪಾಲ್ಗೊಳ್ಳುವ ಅಭ್ಯರ್ಥಿಗಳಿದ್ದರೆ ಅವರಿಗೆ ಪೂರ್ಣ ಅಭಿನಂದನೆಗಳು.
ಹಾಂ, ಡೌನ್ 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 ಡೌನ್,
ಶರಣು. ಕಾರಣ ಇಬ್ಬರಿಗೆ ಯಾಕಂತಂದ್ರೆ ಒಂದು ಸಂಘಟನೆ ಮತ್ತು ಆ ಸಂಘಟನೆಯಲ್ಲಿ ಪಾಲ್ಗೊಳ್ಳುವವರು ಶ್ರೇಷ್ಠರು.
ಇದು ಇದು ಡೌನ್ ಡೌನ್ ಡೌನ್.
ಕರೆಕ್ಟ್ ಕರೆಕ್ಟ್.
ಸಂಘಟನೆ ದೇಶದ ಮುನ್ನಡೆತೆಗೆ ಸಹಕಾರ ನೀಡುತ್ತದೆ, ಪಾಲ್ಗೊಂಡವರು ಅದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಆದ್ದರಿಂದ ಇಂಥ ಶಿಬಿರದಲ್ಲಿ ಹೆಚ್ಚು ಪಾಲ್ಗೊಳ್ಳಿ. ಆ ಎಲ್ಲರೂ ಹೇಳ್ತಾರೆ ಯೋಗ ಯೋಗ ಅಂತೇಳಿ. ಯೋಗ ಅಂದ್ರೆ ಏನ್ರಿ? ಇಲ್ಲಿ ಅನೇಕ ಸೇವಕ ಶಿಕ್ಷಕರಿದ್ದೀರಿ, ಎಲ್ಲರೂ ಇದ್ದೀರಿ, ದಿನನಿತ್ಯ ಕೇಳ್ತೀವಿ ನಾವು ಯೋಗ ಶಬ್ದ. ಯೋಗ ಅಂದ್ರೆ ಏನ್? ಹಾಗಾದ್ರೆ ಕೂಡುವುದು, ಸೇರುವುದು. ನಾವು ಇಲ್ಲಿ ಕೂಡು ಅಥವಾ ಸೇರು ಯೋಗದ ಒಂದು ಅರ್ಥ.
ಇದು ಇದು ಸ್ವಲ್ಪ ಕಾಣಿಸ್ತದೆ
ಇಲ್ಲಿ ನಾವೆಲ್ಲರೂ ಕೂಡಿದ್ದೇವೆ, ಸೇರಿದ್ದೇವೆ.
ಹಾಂ,
ಯಾತಕ್ಕಾಗಿ?
ನೋಡು.
ಶಿಬಿರದ ಪ್ರಯೋಜನ ಪಡೆಯಲಿಕ್ಕಾಗಿ.
ಇಲ್ಲ ಇಲ್ಲ, ಪೂರ್ಣ ಕ್ರಾಸ್ ಐತೆ ಬೇಕಾದ್ರೆ.
ಇದು ಒಂದು ಯೋಗ ಯೋಗ ಅಂತ ಹೇಳ್ಬೋದು.
ಹ್ಞೂ, ಕ್ರಾಸ್ ಐತೆ.
ಇದನ್ನು ಕ್ರಾಸ್ ಹಾಕಿದ್ದು,
ಆತ್ಮ ಪರಮಾತ್ಮ ನಮ್ಮ ಕಣ್ಣಿಗೆ
ಹೌದಾ?
ಇದನ್ನು ಕ್ರಾಸ್ ಹಾಕಿದ್ದು,
ಕಾಣೋದಿಲ್ಲ.
ಆಯ್ತು, ಹಿಂಗೆ ಹಿಂಗೆ ಡೌನ್ ಹಿಂಗೆ ಟೆಂಪರಿಂಗ್ ಐತಲ್ಲ.
ಎಲ್ಲದನ್ನ ಅವರಿಬ್ಬರು ಒಂದುಗೂಡಿಸೋದು ಯೋಗ ಅಲ್ಲ.
ಇದು ಇದನ್ನು
ಹಾಂ, ಡೌನ್.
ಆತ್ಮ ಪರಮಾತ್ಮ ಎಲ್ಲಿದ್ದಾರೆ?
ಆಮೇಲೆ
ನಮ್ಮಲ್ಲೇ ಇದ್ದಾರೆ. ದೇಹ, ಮನಸ್ಸು ಇವೇ ಆತ್ಮ ಪರಮಾತ್ಮ. ಇದನ್ ಬಿಟ್ಟು ಬೇರೆ ಏನೂ ಇಲ್ಲ. ಇವು ಎರಡನ್ನು ಒಂದುಗೂಡಿಸಿದ್ರೆ ಮಾತ್ರ ನಿಮಗೆ ಏನು ಸಮಾಧಿ ಸ್ಥಿತಿ ಅಂತ ಹೇಳ್ತಾರಲ್ಲ, ಅದು ದೊರೆಯುತ್ತದೆ. ಆ ಆತ್ ಇದು ದೇಹ ಮತ್ತು ಮನಸ್ಸು ಒಂದುಗೂಡಿಸಲು ಒಂದು ಸಾಧನ ಮಾರ್ಗವೇ ಯೋಗ. ಆ ಸಾಧನೆ ಮಾರ್ಗದಲ್ಲಿ ಅನೇಕ ಹಂತಗಳು ಬರ್ತಾವೆ. ಈಗ ನೀವೆಲ್ಲರೂ ಈ ಸ್ಥಾನಕ್ಕೆ ಬಂದಿದ್ದೀರಿ. ಎಲ್ಲಿಂದ ಬಂದಿದ್ದೀರಿ? ಮನೆಯಿಂದಾಗ್ಲಿ, ಶಾಲೆಯಿಂದಾಗ್ಲಿ, ಅಥವಾ ಎಲ್ಲಿಂದಾಗ್ಲಿ ಹೇಗೆ ಬಂದಿರಿ? ಬೇರೆ ಬೇರೆ ದಾರಿಯಿಂದ ಬಂದಿದ್ದೀರಿ, ಬೇರೆ ಬೇರೆ ವಾಹನ ಹತ್ತಿದ್ರಿ. ಹಾಗೆ ಯೋಗದಲ್ಲಿಯೂ ಕೂಡ ಅನೇಕ ಸಾಧನ ಮಾರ್ಗಗಳಿವೆ. ಅದರಲ್ಲಿ ಮುಖ್ಯವಾಗಿರುವ ಒಂದು ಸಾಧನ ಮಾರ್ಗ ಅಂದ್ರೆ ಅಷ್ಟಾಂಗ ಯೋಗ. ಅದುವೇ ಪತಂಜಲಿ ಯೋಗ ಅಂತ ಏನ್ ಹೇಳ್ತೀವಲ್ಲ ನಾವು, ಅಷ್ಟಾಂಗ ಯೋಗ ಎಂಟು ಹಂತಗಳ ಒಂದು ಯೋಗ. ಇದು ಎಲ್ಲ ಯೋಗಗಳ ಭದ್ರ ಬುನಾದಿ. ಯೋಗ ಸಾಧನೆಗೆ ಅಷ್ಟಾಂಗ ಯೋಗ ಪಾಲನೆ ಮಾಡಿದಂದ್ರೆ ಭದ್ರ ಬುನಾದಿ. ಅಷ್ಟಾಂಗ ಯೋಗ ಅಂದ್ರೆ ಏನು? ಎಂಟು ಹಂತಗಳು: ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಹಾಗಾದ್ರೆ ಯಮ ಅಂದ್ರೆ ಏನು?
ಯಮ ಅಂದ್ಕೂಡಲೇ ನಮ್ಮ ಮನೆಗೆ ಹಗ್ಗ ಹಾಕಿ ಕಟ್ಕೊಂಡು ಹೋಗ್ತೀನಿ ಅಂತಾರಲ್ಲ, ಆ ಯಮ ಅಲ್ಲ. ಯಮ ಅಂತಂದ್ರೆ ಸಾರ್ವತ್ರಿಕ ನೀತಿ ನಿಯಮಗಳು, ಸಾರ್ವಜನಿಕವಾಗಿ ಆಚರಿಸುವ ನೀತಿ ನಿಯಮಗಳು. ಅವು ಯಾವುವು? ಅಹಿಂಸಾ, ಸತ್ಯ, ಅಸ್ಥೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ಸಾರ್ವತ್ರಿಕ ನೀತಿಗಳು ಇವನ್ ಬಿಟ್ಟು ಮತ್ತೆ ಬೇರೆ ಏನು ಸಾಮಾನ್ಯವಾಗಿ ಏನದವರು ರಸ್ತೆ ಬದಿಯಲ್ಲಿ ಕೀಪ್ ಲೆಫ್ಟ್ ಅಂತ ಇರ್ತದೆ, ಎಡಗಡೆ ಹೋಗಿ ಅಂತ ಹೇಳ್ತದೆ, ಅದು ಸಾರ್ವತ್ರಿಕ ನಿಯಮ. ಅದನ್ನ ಬಿಟ್ಟು ನೀವು ಬಲಕ್ಕೆ ಹೋದ್ರಂದ್ರೆ ಆಕ್ಸಿಡೆಂಟ್ ಆಗ್ತಾವ. ಆದ್ರಿಂದ ಈ ಯಮ ನಿಯಮ ಪಾಲನೆ ಮಾಡಬೇಕು. ಸಾರ್ವತ್ ಅಹಿಂಸೆ ಮಾಡಬಾರ್ದು, ಸತ್ಯ ಯಾವಾಗಲೂ ಸತ್ಯವನ್ನೇ ಹೇಳಬೇಕು, ಹೆಚ್ಚು ಸಂಗ್ರಹ ಮಾಡಬಾರ್ದು, ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಇವೆಲ್ಲ ಯಮ ನಿಯಮ ಅಂದ್ರೆ ವೈಯಕ್ತಿಕ ನೀತಿ ನಿಯಮಗಳು, ವ್ಯಕ್ತಿಗತ ಸಂಬಂಧಿತರು ಸ್ವಚ್ಛವಾಗಿರುವುದು, ಸಂತೋಷದಿಂದ ಇರುವುದು, ತಪಸ್ಸು ಮಾಡುವುದು, ಹಾಗೆ ಶರಣಾಗತ ನಾವು ಭಾವನೆ ತರುವುದು. ಸ್ವಚ್ಛವಾಗಿರೋದಂದ್ರೆ ಬರೀ ಮೈ ಮೇಲೆ ಇದಿಲ್ಲ, ಅಂತರಂಗ ಕೂಡ ನಮ್ಮಲ್ಲಿ ಸ್ವಚ್ಛವಾಗ್ತದೆ. ಬಾಹ್ಯ ಮತ್ತು ಅಂತರಂಗ ಸ್ವಚ್ಛವಾದಲ್ಲಿ ಮಾತ್ರ ನಮ್ಮ ಮನಸ್ಸು ದೇಹ ಸ್ವಚ್ಛವಾಗ್ತದೆ. ಆ ದೇಹದಲ್ಲಿ ಕೆಳಗೆ ಇಲ್ಲೆಲ್ಲರೂ ನಾವು ಕುಂತೀರಿ, ನಾನು ಹಿಡ್ದ ಹೇಳ್ತೀನಿ ನಾನು, ಆದ್ರೆ ಮನಸ್ಸು ಎಲ್ಲಿದೆ? ಬೇರೆ ಬೇರೆ ಕಡೆ ಇರ್ತದೆ. ಏನಪ್ಪ ಬಿಸಿಲು ಐತಿ, ಸೆಕೆ ಐತಿ, ಇವರು ಈಗಲೇ ಸ್ಟಾರ್ಟಿಂಗ್ ಎಷ್ಟೊತ್ತು ಮಾತಾಡ್ತಾರೆ, ಇನ್ನು ವೇದಿಕೆ ಮೇಲೆ ಒಂದು ಹದಿನೈದು ಜನ ಕುಂತಾರೆ, ಅವ್ರು ಮಾತಾಡೋದಷ್ಟು ಮತ್ತೆ ಊಟ ಎಷ್ಟೊತ್ತಿಗೆ ಕೊಡ್ತಾ ಇಲ್ಲ, ಇವೆಲ್ಲ ನಾನಾ ವಿಚಾರ. ಇನ್ನು ಕೆಲವರು ಅವ್ರೇನ್ ಹೇಳ್ತಾರೆ ಇವ್ರು. ಆದ್ರಿಂದ ನಾವು ಮೊದಲು ಮನಸ್ಸನ್ನು ಸ್ಥಿರಗೊಳಿಸಬೇಕು, ಮನಸ್ಸಿನ ಏಕಾಗ್ರತೆಗೊಳಿಸಬೇಕು. ಮುಂದೆ ಬರುವುದಂತೂ ಆಸನ. ಆಸನ ಅಂದ್ರೆ ದೇಹದ ವಿವಿಧ ಭಂಗಿಗಳು, ದೇಹದ ಆಕಾರಗಳು. ಅದು ಹೇಗೆ ಇರಲಿ, ನಿಂತಿದ್ದರಿರ್ಲಿ, ಕುಳಿತಿದ್ದಿರ್ಲಿ, ನೀವೇನೆಲ್ಲ ಕುಂತಿಲ್ಲ, ಇದು ಕೂಡ ಒಂದು ಆಸನನ, ಸುಖಾಸನ ಅಂತ ಹೇಳ್ಬೋದು, ಆರಾಮಾಸನ ಅಂತ ಹೇಳ್ಬೋದು. ಜಗತ್ತಿನಲ್ಲಿ ಎಷ್ಟು ಜೀವರಾಶಿಗಳ ಸಂಖ್ಯೆ ಇದೆ ಅಷ್ಟು ಆಸನಗಳಿದೆ. ನಮ್ಮ ಆರೋಗ್ಯಕ್ಕೆ ಮತ್ತು ಆಧ್ಯಾತ್ಮ ಸಂಖ್ಯೆ ಬೇಕಂದ್ರೆ ಕೇವಲ ಎಂಬತ್ನಾಲ್ಕು ಆಸನ, ಅಷ್ಟು ಬೇಕಾಗಿಲ್ಲ. ಅವು ಯಾವ ಬೇಡ ನಮಗೆ ಅಂದ್ರೆ ಆರೋಗ್ಯದ ಇರ್ಬೇಕಂದ್ರೆ ಬರೀ ನಾಲ್ಕು ಆಸನ ಮಾಡ್ರಿ. ಪದ್ಮಾಸನ, ಭದ್ರಾಸನ, ಸಿದ್ಧಾಸನ, ಸುಖ, ಇವು ನಾಲ್ಕಾದ್ರೂ ಮಾಡ್ರಿ ಆರೋಗ್ಯ. ನೆಕ್ಸ್ಟ್ ಬರೋದು ಪ್ರಾಣಾಯಾಮ, ಅಂದ್ರೆ ಉಸಿರಾಟದ ಒಂದು ನಿಯಂತ್ರಣ. ಈಗ ನೀವೆಲ್ಲ ಉಸಿರಾಟ ಮಾಡ್ತೀರಿ, ಎಲ್ಲರೂ ಸರಿಯಾಗಿ ಉಸಿರಾಟ ಮಾಡ್ತೀವಿ ಅಂತ ತಿಳ್ಕೊಂಡಿರಿ. ಆದ್ರೆ ಕ್ರಮಬದ್ಧತೆ ಇಲ್ಲ ನಮ್ಮಲ್ಲಿ. ಹೆಚ್ಚರ ತಗೊಂತೀವಿ, ಕಡಿಮೆನಾದ್ರೆ ಬಿಡ್ತೀವಿ, ಅಥವಾ ಕಡಿಮೆ ಬಿಡ್ತೀವಿ, ಹೆಚ್ಚು ತೆಗೆದುಕೊಡಿ. ಇಲ್ಲೇ ಸ್ತ್ರೀಯರು ಅನೇಕ ಆಜು ಬಾಜು ಮನೆಯಲ್ಲಿ ಏನೋ ಕೊರತೆ ಆದ್ರೆ ಅರ್ಜೆಂಟಿಗೆ ಕಡ ಕೇಳ್ತಾರೆ, ಹಿಟ್ಟಾಗ್ಲಿ ಎಣ್ಣೆ ಆಗ್ಲಿ. ಆ ಹಿಟ್ಟು ಕೊಡೋ ಮುಂದೆ ಏನಾಗ್ತದೆ, ತಗೊಳ್ಳೋ ಮುಂದೆ ಏ ಪೂರ್ಣ ಹಾಕಿ ಇನ್ನೂ ತೆಪ್ಪರ ಐತಿ ನೋಡೋದ್ ಮೇಲೆ ಹಾಕಿದ್ರೆ ಅದನ್ನ ವಾಪಸ್ ಕೊಡೋ ಮುಂದೆ ಕಡಿಮೆ ಮಾಡಿಕೊಡ್ತಾರೆ. ಇದು ಒಂದು ನಿಯಮ ಅಲ್ಲ. ಇದರಿಂದ ಏನಾಗ್ತದ್ರಿ, ನಾವು ಹೆಚ್ಚು ಉಸಿರು ತಗೊಂಡು ಕಡಿಮೆ ಬಿಟ್ವಿ ಅಂದ್ರೆ ಬೇಡಾದ ಉಸಿರು ಅಲ್ಲೇ ಉಳಿದು ಉಳಿದು ಮುಂದೆ ರೋಗಕ್ಕೆ ಪ್ರಾಣ. ಆದ್ರಿಂದ ಪ್ರಾಣಾಯಾಮ ಉಸಿರಾಟದ ಒಂದು. ನೆಕ್ಸ್ಟ್ ಬರೋದು ಪ್ರತ್ಯಾಹಾರ. ಪ್ರತ್ಯಾಹಾರ ಅಂದ್ರೆ ಅಂತ ಅನೇಕರು ಪ್ರತ್ಯಾಹಾರ ಅನ್ರಿ ಅಂತ ಕೇಳ್ತಾರೆ, ಅದಲ್ಲ. ಪ್ರತ್ಯಾಹಾರ ಅಂದ್ರೆ ಇಂದ್ರಿಯ ನಿಗ್ರಹ. ಇಂದ್ರಿಯ.
ಹಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಪುಂಟಾಯಿ, ಎತ್ತೊಂದುಗಳಿಗೆ ನೆನದೇನ, ಎತ್ತೊಂದುಗಳಿಗೆ ನೆನದೇನ.
ನಾ ಮುಟ್ಟಲ್ಲ.
ಪ್ರಾರಂಭದೊಳಗಡೆ ರೈತ
ಫಸ್ಟ್
ಇದು ಡಬಲ್ ಗೇಟ್
ಭೂತಾಯನ ನಿಮಿತ್ತ
ಓ
ಅಂದ್ರೆ ಚಲೋ.
ಒಂದ್ ಕಡೆ ಬರ್ತದೆ.
ಮುಟ್ಟದಿಲ್ಲ ನಮ್ದು ಇಲ್ಲಿ ಮತ್ತೆ.
ಏನಂತ ಕೇಳಿದ್ರೆ ಸರ್ ಬಾಳ್ ಚಂದ ಹೇಳಿದ್ರು ಯೋಗದ ಬಗ್ಗೆ.
ಹಾಂ, ಇದು ಪಾಸ್ ಇದು.
ಭವದ ರೋಗ ದೂರ ಆಗ್ಬೇಕಂತ ಕೇಳಿದ್ರೆ ನಮ್ಗೆ ಯೋಗ
ಇದು ಬ್ಲೂ ಇರ್ತೈತಿ,
ಹಾಂ,
ಬೇಕಾಗ್ತದೆ.
ರೆಡ್ ಆಗುತ್ತೆ.
ಪ್ರಸ್ತುತ ಸಮಾಜದ ಒಳಗಡೆ
ಇದು ಜಾಸ್ತಿ ಇಲ್ಲ.
ಹ್ಞೂ
ಟರ್ಫ್.
ಇಂತಹ ಕಾರ್ಯಕ್ರಮಗಳನ್ನು ಮಾಡುವಂತಹ ಸಂಘ ಸಂಸ್ಥೆಗಳು ಅಥವಾ ವ್ಯಕ್ತಿಗಳು ಬಹಳಷ್ಟು ಕಡಿಮೆ.
ಟರ್ನ್ ತೊಗೊಂಬಂದು ಹೊಂಟಿವಿ. ಟರ್ನ್.
ಕಡಿಮೆ ಇದ್ರೂ ಸಹಿತ ಅವರು ಸಮಾಜದೊಳಗೆ ಬಹಳಷ್ಟು ಜನಾಂದೋಲನವನ್ನು ಮಾಡ್ತಾರೆ, ಬಹಳಷ್ಟು ಕ್ರಾಂತಿಕಾರಿಯಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಡ್ತಾರೆ. ಅಂತವರ ಸಾಲಿನೊಳಗೆ ನಮ್ಮ ನಿರ್ಮಲಾ ಸಂಸ್ಥೆ ಅನ್ನುವಂಥದ್ದನ್ನು ಅತ್ಯಂತ ಅಭಿಮಾನಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳ್ತಾರೆ. ಎಲ್ಲದಕ್ಕೂ ಮೂಲ ಆಹಾರ. ನೋಡ್ರಿ, ನಾವ್ ಎಷ್ಟು ಬೇವಕತ್ತೀವಪ್ಪ ಅಂತಂದ್ರೆ ಒಂದಿಷ್ಟು ಮಂದಿ ಎಲ್ರು ಕೂಡ ಒಂದೊಂಥರ ಬೇವಕತ್ತೀವಿ. ನೀರಿನ ಅಂಶ ಕಡಿಮೆ ಆಗ್ತದೆ. ಈ ಹೊಲದೊಳಗೆ ಹೋಗ್ಬಿಟ್ರೆ ನಾವು ಅವ್ರು ಹೆಂಗ್ ದುಡಿತಾರ, ಅವ್ರು ಹೆಂಗ್ ಮಾಡ್ತಾರ. ಆಗಲೇ ಅಜ್ಜವ್ರು ಹೇಳ್ತಾ ಇದ್ರು, ಇಲ್ರಿ ನಮ್ಮ ಜನಪದೆಯ ಬದುಕು ಯಾವಾಗ ದೂರ ಆತು, ಊರೊಳಗೆ ಯಾವಾಗ ಕಾಂಕ್ರೀಟ್ಗಳ ಸಂಖ್ಯೆ ಹೆಚ್ಚಿಗೆ ಆಯಿತು.
Incoming voice call.